ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಹಾಂ ಸರ್, ಮಾರುತಿ ಸುಜುಕಿ ಇದು ಆಲ್ಟೋ ಕಾರ್ ಹಾಕಿದ್ರಲ್ಲ?
ಹೌದು ಸರ್.
ಯಾವ್ದು ಐತ್ರಿ ಸರ್ ಆಲ್ಟೋ ಅಲ್ಲಿ ಇದು?
ಆಲ್ಟೋದಲ್ಲಿ L X I sir, top end.
Okay, model sir?
Model ಎರಡು ಸಾವಿರದ ಹನ್ನೆರಡು.
Okay, owner?
Owner second.
Okay, ತೊಗೊಳೋರು ತರ್ಡಾ?
ಹೌದು.
ಓಕೆ ಸರ್, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ?
ರನ್ನಿಂಗ್ ಐವತ್ತೆರಡು ಸಾವಿರ ಜೆನ್ಯೂನು.
ಓಕೆ, ಟೈರ್ ಕಂಡೀಷನ್ ಮುಂದ್ಗಡೆದು ಹಿಂದ್ಗಡೆದು ಸ್ಟೆಪ್ನಿ ಸರ್?
ಅದೇ ಭಾಳ ಚೆನ್ನಾಗಿದೆ ಎಲ್ಲ ಸಹ.
ಓಕೆ sir.
ನಾಲ್ಕು ಕೂಡ ಚೆನ್ನಾಗಿದೆ.
Okay sir, engine condition ಗಾಡಿ ಕಂಡಿ ಬಾಡಿ ಕಂಡೀಷನ್ ಎಲ್ಲ ಹೆಂಗೈತೆ ಸರ್?
ಹಾಂ, ಅದು ಸೂಪರ್ ಇದೆ.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಸರ್, ಟಿಂಕ್ರಿಂಗ್ ಕೆಲಸ ಏನಾರ ಇದೆಯಾ, ಸಣ್ಣ ಪುಟ್ಟ ಮನೆ ಕೆಲಸ?
ಏನೂ ಇಲ್ಲ, ಅದರಲ್ಲಿ ಏನೂ ಕೆಲಸ ಇಲ್ಲ, ಒಂದು ರೂಪಾಯಿದು ಕೆಲಸ ಇಲ್ಲ, ಅಷ್ಟು ಚೆನ್ನಾಗಿದೆ ಗಾಡಿ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಆ್ಯಡ್ ಮಾಡಿದ್ದೀರಾ?
ಹ್ಞೂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ.
ಮತ್ತು ಸೀಟ್ ಕವರ್ ಹೊಸ್ತು ಹಾಕಿದೆ.
ಓಕೆ.
ಮತ್ತು ಎಚ್ ಎಸ್ ಆರ್ ಪಿ ಆಗಿದೆ.
ಹ್ಞೂ ಹ್ಞೂ ಇಂಟೀರಿಯರು ಪವರ್ ಸ್ಟಾ ಪವರ್ ಸ್ಟೇರಿಂಗು ಇದು ಇದೆ ಸರ್ ಇದಕ್ಕೆ ಪವರ್ ವಿಂಡೋ?
ಆಯಿತಾ. ಅದೇ ಪವರ್ ಸ್ಟೇರಿಂಗ್, ಎ ಸಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನಿಲ್ಲ, ಬೇರೆ ಏನು ಬರಲ್ಲ.
ಓಕೆ, ವರ್ಕಲ್ಲಿ ಇದೆಯಾ ಎಲ್ಲ ಇವಾಗ?
ಎರಡು ಕೂಡ ವರ್ಕಿಂಗಲ್ಲಿದೆ, ಎ ಸಿ ಒಳ್ಳೆ ಕೂಲಿಂಗ್ ಇದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಎಫ್ ಸಿ ಇನ್ಸೂರೆನ್ಸು?
ಹೌದು, ಇಪ್ಪತ್ತ ಏಳರ ತನಕ ಇದೆ F C.
ಓಕೆ, ಎಲ್ಲಿ ತನಕ ಇದೆ ಸರ್? Okay, insurance?
Insurance ಕೂಡ ಇದೆ, ಈ ವರ್ಷ last ತನಕ ಇದೆ.
Okay sir okay sir okay, ಏನು ಹೇಳತ್ತೆ ಸರ್ ರೇಟ್ ಇದಕ್ಕೆ?
ಹಾಂ. ಹಾಂ, ರೇಟ್ ಎರಡು ನಲ್ವತ್ತು.
ಎರಡು ಲಕ್ಷದ ನಲ್ವತ್ತು ಸಾವಿರ ಹೇಳತ್ತೀರಾ?
ಹೌದು.
ಓಕೆ ಸರ್, ಕೊಡೋ ರೇಟ್ ಸರ್?
ಕೊಡೋ ರೇಟ್ ಎರಡು ಮೂವತ್ತು, ಫೈನಲ್ ಟು ಫೈನಲ್.
ಎರಡು ಮೂವತ್ತು ಫೈನಲ್ ರೇಟಾ ನಿಮ್ಮದು?
ಹೌದು.
ಬಂದರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡ್ತೀರಾ ಹಿಂಗೆ ಎರಡು ಮೂವತ್ತಿಗೆ ಫೈನಲ್ ರೇಟ್ ಮಾಡಿಬಿಡ್ತೀರಾ?
ಅಲ್ಲ, ನಿಮ್ಮ ಚಾನಲಿಂದ ಬಂದರೆ ಗ್ಯಾರಂಟಿ ಕಮ್ಮಿ ಮಾಡ್ತೇನೆ ನಾನು.
ಎರಡು ಮೂವತ್ತರಲ್ಲಿ ಇನ್ನೂ ಹೆಚ್ಚಿಗೆ ಮಾಡ್ತೀರಾ?
ಮಾಡ್ತೇನೆ ಮಾಡ್ತೇನೆ ಮಾಡ್ತೇನೆ.
ಓಕೆ ಸರ್, ತಮ್ಮ ಲೊಕೇಶನು?
ಇದು ಬಿ ಸಿ ರೋಡ್, ಮಂಗಳೂರು.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ ಕೊಡಿ ಸರ್ ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ.
ಆಯ್ತು ಆಯ್ತು ಆಯ್ತು.
Okay, thank you sir.